ಜನತಾ ಶಿಕ್ಷಣ ಟ್ರಸ್ಟ್ ಮಂಡ್ಯ ವತಿಯಿಂದ ನಿತ್ಯ ಸಚಿವ ಕೆವಿ ಶಂಕರಗೌಡರ 110ನೇ ಜನ್ಮದಿನಾಚರಣೆ ಹಾಗೂ 2025ನೇ ಸಾಲಿನ ರಾಜ್ಯ ಮಟ್ಟದ ಕೆವಿ ಶಂಕರಗೌಡ ಮತ್ತು ಕೆಎಸ್ ಸಚ್ಚಿದಾನಂದ ರಂಗಭೂಮಿ ಮತ್ತು ಸಮಾಜ ಸೇವಾ ಪ್ರಶಸ್ತಿಗಳ ಪ್ರದಾನ ಸಮಾರಂಭ ಪಿಇಎಸ್ ಇಂಜಿನಿಯರ್ ಕಾಲೇಜಿನ ನಿತ್ಯ ಸಚಿವ ಕೆವಿ ಶಂಕರಗೌಡ ತರಬೇತಿ ಮತ್ತು ಉದ್ಯೋಗ ಕೇಂದ್ರ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಜನತಾ ಶಿಕ್ಷಣ ಟ್ರಸ್ಟ್ನ ಉಪಾಧ್ಯಕ್ಷರಾದ ಬಸವಯ್ಯ ಅವರು ಶಂಕರಗೌಡ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಕೆವಿ ಶಂಕರಗೌಡ ಅವರಿಗೆ ತಿಳಿಯದ ವಿಷಯವೇ ಇರಲಿಲ್ಲ. ದೇಶದಲ್ಲಿ ಬೇಕಾದಷ್ಟು ಸಚಿವರಿದ್ದಾರೆ, ಆದರೆ ನಿತ್ಯ ಸಚಿವರು ಕೇವಲ ಕೆವಿ ಶಂಕರಗೌಡರು ಮಾತ್ರ. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅವರ ಮಹತ್ವವನ್ನು ಗುರುತಿಸಿ ಅವರಿಗೆ ಗೌರವವನ್ನು ನೀಡುತ್ತಿದ್ದವರು ಕೆವಿ ಶಂಕರಗೌಡರು ಎಂದರು. ಶಂಕರಗೌಡ ಅವರ ಹೆಸರಿನಲ್ಲಿ ಕೊಡಮಾಡುವ ಪ್ರಶಸ್ತಿ ಕಾರ್ಯಕ್ರಮವನ್ನು ಮಾಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳಿದರು.
ಅಂಶ ಯಾಕೆ ಅಂತ ಹೇಳಿದ್ರೆ, ಎಷ್ಟೋ ಜನ ಸಚಿವರಿದ್ದಾರೆ ದೇಶದಲ್ಲಿ, ಆದರೆ ನಿತ್ಯ ಸಚಿವ ಅಂತಕ್ಕಂಥ ಬಿರುದನ್ನು ಕೊಟ್ಟಿರ್ತಕ್ಕಂಥವ್ರು ಎಷ್ಟು ಜನ ಇದ್ದಾರೆ? ಯಾವುದೋ ಒಂದು ವರ್ಷ, ಯಾವುದೋ ಒಂದು ಪೀರಿಯಡ್, ಯಾರೋ ಒಬ್ಬ ಮುಖ್ಯಮಂತ್ರಿಯ ಪೀರಿಯಡ್ ಸಚಿವರಾಗಿರ್ತಕ್ಕಂಥ ಮಾತಲ್ಲ. ನಿತ್ಯ ಸಚಿವ ಅಂದರೆ ಯಾವತ್ತೂ ಕೂಡ ಸಚಿವ, ಎಂದೆಂದಿಗೂ ಸಚಿವ ಅಂತಕ್ಕಂಥ ಬಿರುದನ್ನ ಹೊಂದಿರತಕ್ಕಂಥವರು ಶ್ರೀಮಾನ್ ದಿವಂಗತ ಕೆ.ವಿ. ಶಂಕರಗೌಡರು. ನನಗಾದ್ರೂ ಅನ್ಸುತ್ತೆ, ಅವರ ಸಾನ್ನಿಧ್ಯ ನನಗೆ ದೊರಕಿದಾಗ ಇನ್ನೂ ಚಿಕ್ಕವನು ನಾನು, ಅಂಥ ಏನು ಪ್ರಬಂಧವನ್ನು ಬಂದಿರತಕ್ಕಂಥವನಲ್ಲ. ಆದರೆ ಪ್ರತಿಯೊಬ್ಬ ವ್ಯಕ್ತಿ ಇರ್ತಕ್ಕಂಥ ಮಹತ್ವವನ್ನು ಗುರುತಿಸಿ, ವಿದ್ವತ್ತನ್ನು ಗುರುತಿಸಿ ಅವರಿಗೆ ಮರ್ಯಾದೆಯನ್ನು ಕೊಡ್ತಕ್ಕಂಥ ದೊಡ್ಡ ಗುಣವನ್ನು ಶಂಕರಗೌಡರು ಹೊಂದಿದ್ರು. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಆಗಿರಲಿ, ಹಳ್ಳಿ ಕಡೆ ಹೇಳ್ತಾರೆ ಆಡು ಮುಟ್ಟದ ಸೊಪ್ಪಿಲ್ಲ ಅಂತ. ನನಗಾದ್ರು ಅನ್ಸುತ್ತೆ, ಶಂಕರಗೌಡರು ತಿಳಿದೇ ಇರ್ತಕ್ಕಂಥ ವಿಷಯ ಯಾವುದೂ ಇಲ್ಲ. ಅದು ವಿಜ್ಞಾನ ಇರ್ಬೋದು, ಕಲೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ನಾಗರಿಕತೆ ಇರ್ಬೋದು, ಎಲ್ಲವನ್ನೂ ಕೂಡ ಅರಿತಿರ್ತಕ್ಕಂಥ ಏಕೈಕ ವ್ಯಕ್ತಿ ನಿತ್ಯ ಸಚಿವ ಕೆ.ವಿ. ಶಂಕರಗೌಡ. ಇಂಥ ವ್ಯಕ್ತಿಯ ಒಂದು ಜನ್ಮದಿನವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕೆಂಗೇರಿ ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠದ ಪೀಠಾಧಿಪತಿಗಳಾದ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರು ವಿಕಸನ ಜೋಗುಳ ದತ್ತ ಸೇವಾ ಕೇಂದ್ರದ ಮಹೇಶ್ ಚಂದ್ರಗುರು ಅವರಿಗೆ ರಾಜ್ಯಮಟ್ಟದ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಅಜಯ್ ನೀನಾಸಂ ಅವರಿಗೆ ರಾಜ್ಯಮಟ್ಟದ ರಂಗಭೂಮಿ ಪ್ರಶಸ್ತಿ ನೀಡಿ ಗೌರವಿಸಿದರು.
ಬಳಿಕ ಮಾತನಾಡಿದ ಶ್ರೀ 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 ಡಾಕ್ಟರ್ ನಿಶ್ಚಲಾನಂದನಾಥ ಸ್ವಾಮೀಜಿ ಅವರು, ಶಂಕರಗೌಡರು ಮಂಡ್ಯದ ಸುಪುತ್ರರಾಗಿ, ರಾಜಕೀಯ ಮುತ್ಸದ್ಧಿಯಾಗಿ, ಶಿಕ್ಷಣ ಸಚಿವರಾಗಿದ್ದವರು. ತಾವು ಮನಸ್ಸು ಮಾಡಿದ್ದರೆ ಈ ಸಂಸ್ಥೆಗೆ ಶಂಕರಗೌಡ ಶಿಕ್ಷಣ ಟ್ರಸ್ಟ್ ಎಂದು ಮಾಡಬಹುದಿತ್ತು. ಆದರೆ ಮಂಡ್ಯದ ಜನತೆಗೆ ಸಂಸ್ಕೃತಿ, ನಾಗರಿಕ ಪ್ರಜ್ಞೆ, ವಿವೇಚನಾಶಕ್ತಿಗೆ ಶಿಕ್ಷಣ ನೀಡುವ ಉದ್ದೇಶದಿಂದ ಜನತಾ ಶಿಕ್ಷಣ ಟ್ರಸ್ಟ್ ಆರಂಭಿಸಿದರು ಎಂದರು.
ಶಂಕರಗೌಡರು ಆ ಕಾಲದಲ್ಲಿ ಒಬ್ಬ ರಾಜಕೀಯ ಮುತ್ಸದಿಯಾಗಿ, ಹಿರಿಯ ಶಿಕ್ಷಣ ಸಚಿವನಾಗಿ, ಮಂಡ್ಯದ ಒಬ್ಬ ಸುಪುತ್ರನಾಗಿ ತಾನು ಬಯಸಿದ್ರೆ ಈ ಶಿಕ್ಷಣ ಸಂಸ್ಥೆಗೆ ಶಂಕರಗೌಡ ಶಿಕ್ಷಣ ಟ್ರಸ್ಟ್ ಅಥವಾ ಸೇವಾ ಸಂಸ್ಥೆ ಅಂತ ಇಟ್ಕೋಬೋದಾಗಿತ್ತು. ಇಡೀ ಮಂಡ್ಯದ ಜನರಿಗೆ ಒಂದು ಸಂಸ್ಕೃತಿಯನ್ನ, ನಾಗರಿಕ ಪ್ರಜ್ಞೆಯನ್ನ, ವಿವೇಚನಾ ಶಕ್ತಿನ ರೂಢಿಸಬೇಕು. ನಮ್ಮ ಜನಕ್ಕೆ ದುಡಿಯೋ ಶಕ್ತಿ ಇದೆ, ದುಡಿಲಿಕ್ಕೆ ಭೂಮಿ ತಾಯಿನೂ ಕೂಡ ಇದ್ದಾಳೆ, ಅಷ್ಟೋ ಇಷ್ಟು ನೀರು ಕೂಡ ಇದೆ. ಆದರೆ ನಮ್ಮ ಜನರಿಗೆ ಯೋಚಿಸುವ ಶಕ್ತಿಯನ್ನು ತರಬೇಕು, ಅವರ ಬುದ್ಧಿಶಕ್ತಿ ಹೆಚ್ಚು ಪ್ರಜ್ವಲಿಸಬೇಕು, ನಾಗರಿಕ ಸಂಸ್ಕೃತಿಯನ್ನು ರೂಢಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಒಬ್ಬ ಖ್ಯಾತ ಶಿಕ್ಷಣ ಸಚಿವರಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಆದ್ಯತೆ ಕೊಟ್ಟು ಶಿಕ್ಷಣ ಮೊದಲು ಅನ್ನೋ ಉದ್ದೇಶಕ್ಕೋಸ್ಕರ ಜನತಾ ಶಿಕ್ಷಣ ಸಂಸ್ಥೆಯನ್ನು ಪ್ರತಿಷ್ಠಾಪಿಸ್ತಾರೆ, ಸ್ಥಾಪನೆ ಮಾಡ್ತಾರೆ. ಅದಕ್ಕೆಲ್ಲ ಟ್ರಸ್ಟಿಗಳು ಅವರ ಸಮಕಾಲೀನರಾಗಿ ಇವತ್ತು ಕೂಡ ಅವರ ಮನೋಭಾವನ ಅರ್ಥ ಮಾಡಿಕೊಂಡು ಎಲ್ಲೂ ಕಪ್ಪು ಚುಕ್ಕೆ ಬರದ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅವರ ಮೊಮ್ಮಗ ಸಚಿದಾನಂದ ಅವರು ಅದೇ ಭಾವನೆ ಇಟ್ಕೊಂಡು ಒಂದು ದೊಡ್ಡ ಜವಾಬ್ದಾರಿನ ತಲೆ ಮೇಲೆ ಇಟ್ಕೊಂಡಿದ್ದಾರೆ. ಯಾವಾಗಾದ್ರೂ ನಾನು ತಪ್ಪು ನಡ್ಕೊಂಡ್ರೆ ನನ್ನ ಮೇಲೆ ಕೆಟ್ಟ ಹೆಸರು ಬಂದ್ರೆ ನಮ್ಮ ತಾತನಿಗೆ ಅದು ತಟ್ಟುತ್ತೆ, ನಮ್ಮ ತಾತನ ಹೆಸರು ಹಾಳು ಮಾಡಬಾರ್ದು, ಅದೇನು ಒಂದು ಟ್ರಾನ್ಸ್ಪರೆಂಟ್ ವೈಟ್ ಶೀಟ್ ಇದೆ ಅದು ಹಾಗೆಯೇ ನಡ್ಕೊಂಡು ಹೋಗ್ಬೇಕು ನೋಡುವವರ ಕಣ್ಣಿಗೆ. ಅದೊಂದು ಟ್ರಾನ್ಸ್ಪರೆಂಟ್ ವೈಟ್ ಶೀಟ್ ಹಾಗೆ ಇರಬೇಕು, ಒಂದು ಕಪ್ಪು ಚುಕ್ಕಿಯೂ ಕೂಡ ಆಗಬಾರ್ದು ಅನ್ನೋದು ಹಂಬಲನ್ನು ಇಟ್ಕೊಂಡು ಮಾಡ್ತಾ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತು ಕೆ.ವಿ. ಶಂಕರಗೌಡರು ಅನೇಕ ಹೇಳ್ತಾ ಇದ್ರು, ನಾವಲ್ಲಿ ಬರ್ತಾ ಆ ಒಂದು ಮಾರುಕಟ್ಟೆ ಹತ್ರ ಆ ಒಂದು ಏನು ಸ್ಟ್ಯಾಚ್ಯೂಗೆ ಹೂಮಾಲೆಯನ್ನು ಅರ್ಪಿಸಿ ಪುಷ್ಪಾರ್ಚನೆ ಮಾಡುವಂಥ ಸಂದರ್ಭದಲ್ಲಿ ಒಬ್ರು ಕಿವಿನಲ್ಲಿ ಹೇಳಿದ್ರು, ಸ್ವಾಮೀಜಿ ಶಂಕರಗೌಡರು ಶಿಕ್ಷಣ ಸಚಿವರಾದ ಮೇಲೆ ಶಿಕ್ಷಣ ಸಮುದಾಯಕ್ಕೆ, ಇಡೀ ರಾಜ್ಯದ ಶಿಕ್ಷಣ ಸಮುದಾಯಕ್ಕೆ ಅಂದ್ರೆ ಶಿಕ್ಷಕ ಸಮುದಾಯಕ್ಕೆ ಸ್ಯಾಲರಿಯನ್ನ ಚೆಕ್ ಮೂಲಕ ಕೊಡುವಂತ ಒಂದು ಪದ್ಧತಿನ ಜಾರಿಗೆ ತಂದ್ರು. ಅಲ್ಲಿವರೆಗೂ ಬಹಳ ಹಿಂಸೆ ಆಗ್ತಾ ಇತ್ತು. ಹಾಗಾಗಿ ಆ ಶಿಕ್ಷಕರೆಲ್ಲರೂ ಕೂಡ ನೆಲೆಸಬೇಕಾಗತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ರು.
ಜನತಾ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರಾದ ಕೆಎಸ್ ವಿಜಯ್ ಆನಂದ್ ಅವರು ಅಧ್ಯಕ್ಷ ನುಡಿಗಳಾಡಿದರು.
ರೈತರ ಮಕ್ಕಳು ಇವತ್ತು ವಿದೇಶದಲ್ಲಿದ್ದಾರೆ. ಒಂದು ಸಂಸ್ಥೆ ಯಾವತ್ತೂ ಹಾಳಾಗೋಕೆ ಬಿಡಬಾರ್ದು. ಯಾಕಂದರೆ ನೋವಾಗತ್ತೆ. ನಮ್ಮ ಶುಗರ್ ಫ್ಯಾಕ್ಟ್ರಿ ಹೈಸ್ಕೂಲು ಇವತ್ತು ನಡ್ಸೋಕ್ಕಾಗದೆ ಔಟ್ಸೋರ್ಸ್ ಮಾಡಬೇಕು ಅಂತಿದ್ದಾರೆ. ಸಂಸ್ಥೆ ಕಟ್ಟಿದ ಮೇಲೆ ನಡೆಸೋದಕ್ಕೆ ತುಂಬ ಕಷ್ಟ ಇದೆ. ಯಾವುದೇ ಒಂದು ಸಂಸ್ಥೆಯಲ್ಲೂ ತುಂಬ ಕಷ್ಟ ಇದೆ. ಒಂದು ಒಂದು ಹರ್ಡಲ್ಸ್ ಬರುತ್ತೆ, ಅದು ಪಾಸಾಗಿ ಹೋಗ್ಬೇಕು. ನೋಡಿ, ಅಜಯ್ ನಮ್ಗೆ ಗೊತ್ತೇ ಇಲ್ಲ, ನಮ್ಮ ತಾತನ ಹೆಸರು ಮಾಡ್ದ ಅಂತ ನಮಗೂ ಒಂದು ಫ್ಯಾಮಿಲಿಗೆ ಇದ್ದಿತ್ತು. ಏ ಅವ್ನು ಮಾಡಿದಾನಪ್ಪ, ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ ಅಂತ. ಅವ್ನಿಗೆ ಗೊತ್ತೇ ಇಲ್ಲ. ಅವನೊಂದು ಸಂಸ್ಥೆ ಮಾಡವನೆ, ನಾಟಕ, ಮಕ್ಕಳ ಶಿಬಿರ. ನನಗಿಂತ ಮಹೇಶಣ್ಣ 7 ವರ್ಷ ಚಿಕ್ಕೊಂಡ್ರೆ ಮದುವೆ ಆಗಿದೆ ಹೇಳ್ತಾನೆ, ನಾನು ಮಿಸಸ್ ಈ ಫೀಲ್ಡಲ್ಲಿದ್ದಾರೆ, ಟೀಚಿಂಗ್ ಕಮ್ಮಿ ಮಾಡ್ತಾ ಇದ್ದಾರೆ ಅಂತಾರೆ. ಹಂಗೆ ಯಾರು ಹಿಡನ್ ಟ್ಯಾಲೆಂಟ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಅದನ್ನು ಶೋ ಮಾಡಿ. ನಮಗೆ ನಾನು 20 ವರ್ಷ ಆಗಿ ಕಳ್ಕೊಂಡ್ವಿ. ತಂದೆ ಏನು ಕೊಡಬೇಕು ಎಲ್ಲ ಕೊಟ್ಟರು ನಮಗೂ. ಒಳ್ಳೆ ಹೋಟ್ಲಲ್ಲಿ ಬರ್ಡೇ ಆಚರಣೆ ಮಾಡಿಸಿದ್ರು, ಎಲ್ಲ ಮಾಡಿದ್ರು. ತದನಂತರ ನಮ್ಮ ತಾಯಿ ನಮ್ಗೆ ಭಾಳ ಕಷ್ಟಪಟ್ಟು ಸಾಕಿದ್ದಾರೆ, ಇಲ್ಲಿ ತನಕ ಬಂದಿದ್ದೀವಿ. ನಮ್ಮ ಪೂಜ್ಯ ತಾತ ಅವ್ರ ಹೆಸರು ಎಲ್ಲೂ ಕಳಂಕ ತರದೆ ನಡೆಸ್ಕೊಂಡು ಹೋಗ್ತೀನಿ. ಎಲ್ಲ ನಮಗೂ ಭಾಳ ನೋವು ಬಂದಿದೆ, ದಾಟಿದ್ದೀವಿ, ದಾಟ್ತೀವಿ. ಹೇಳಿ 100 ಮನುಷ್ಯ ಹೋದೊಂದು 0ಗೂ ಬರಬೇಕು, ತಿರ್ಗಾ 100 ಆಗ್ತಾನೆ. 0 ಬಂದಾಗ ಕೊರಗಬೇಡಿ, 100 ರೀಚ್ ಮಾಡಿ, ಗಾಡ್ಸ್ ಗ್ರೇಸ್ ನೀವು ವಿನ್ ಆಗ್ತೀರ.
ಕಾರ್ಯಕ್ರಮದಲ್ಲಿ ಜನತಾ ಶಿಕ್ಷಣ ಟ್ರಸ್ಟ್ನ ಕಾರ್ಯದರ್ಶಿ ಎಸ್ಎಲ್ ಶಿವಪ್ರಸಾದ್, ಡಾ ರಾಮಲಿಂಗಯ್ಯ ಸೇರಿದಂತೆ ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.